ಕೇಳಿ.
ಈ ಮೂಲಕ
ಸರಿ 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 ಸರಿ, ಸಮಾಧಾನ ಸಮಾಧಾನ.
ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಮಾದಿಗ ಹಾಗೂ ಉಪಜಾತಿ ಬಂಧುಗಳಲ್ಲಿ ಒಂದು ವಿನಂತಿ ಏನು ಮಾಡಿಕೊಳ್ಳೋದಂದರೆ, ಸುಮಾರು 30 ವರ್ಷಗಳ ಕಾಲ ನಿರಂತರ ಹೋರಾಟದಿಂದ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗ ವರದಿ ಜಾರಿಯನ್ನು ಕುರಿತು ಸುಪ್ರೀಂ ಕೋರ್ಟ್ ದಿನಾಂಕ 1-8-2024ರಂದು ಐತಿಹಾಸಿಕ ತೀರ್ಪನ್ನು ನೀಡಿ ಈ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಮಾಡಲಿಕ್ಕೆ ಒಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು, ಆ ಆದೇಶವು ಆಯಾ ದೇಶದ ಆಯಾ ರಾಜ್ಯಕ್ಕೆ ತಕ್ಕಂತೆ ಅನುಷ್ಠಾನಗೊಳಿಸಲು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಿದ್ದು, ಮಾನ್ಯ ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಕೂಡಲೇ 30 ವರ್ಷಗಳ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ನಮಗೆ ಜಯವನ್ನು ನೀಡಿದ್ದು, ಅದರನ್ವಯ ಇವತ್ತು ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡಿ ಜಾರಿಗೊಳಿಸಲು ಅಡ್ಡಿ ಇಲ್ಲ ಎಂಬುದಾಗಿ ಹೇಳಿರುವಾಗ ರಾಜ್ಯ ಸರ್ಕಾರ ಕೂಡಲೇ ಅದನ್ನು ಅನುಷ್ಠಾನಗೊಳಿಸಬೇಕಂತೇಳಿ ನಾವು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಒಂದು ಎಚ್ಚರಿಕೆಯನ್ನು ಏನು ಕೊಡ್ತಾ ಇದ್ದೇನೆ ಅಂದರೆ, ತಾವುಗಳು ಹಿಂದೆ 2013ರಲ್ಲಿ ಅಧಿಕಾರದಲ್ಲಿದ್ದಾಗ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗ ಜಾರಿಯನ್ನು ಮಾಡೇ ಮಾಡುತ್ತೇನೆ ಎಂದು ತಮ್ಮ ಪ್ರಣಾಳಿಕೆಯಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದೀರಿ. ಆವಾಗಲಾದರೂ ಮಾತು ತೆಪ್ಪಿದ್ದೀರಿ. ಆ ನಂತರ ಸದಾಶಿವ ಆಯೋಗದ ಪರಿಣಾಮ ಜಾರಿಗೆ ಮಾಡಲಾರದ ಪರಿಣಾಮವಾಗಿ 2018ರಲ್ಲಿ ನಿಮ್ಮ ಸರ್ಕಾರವನ್ನು ಇಡೀ ರಾಜ್ಯದ ಮಾದಿಗ ಜನರು, ಅದರ ಉಪಜಾತಿಗಳು ಮನೆಗೆ ಕಳಿಸಿದ್ದನ್ನು ತಾವು ನೆನಪು ಮಾಡಿಕೊಳ್ಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯನವರಲ್ಲಿ ನಾವು ಎಚ್ಚರಿಕೆಯನ್ನು ನಾನು ಎಚ್ಚರಿಸುತ್ತಾ, ಇವತ್ತು ತಾವು ಇದೇ ಪ್ರಣಾಳಿಕೆಯಲ್ಲಿ 2023ರ ಪ್ರಣಾಳಿಕೆಯಲ್ಲಿಯೂ ಸಹ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗ ಜಾರಿಯನ್ನು ನಾನು ಜಾರಿ ವರದಿಯನ್ನು ಜಾರಿಗೆ ಮಾಡೇ ಮಾಡ್ತೀನಿ ಅಂತ ಮಾತು ಕೊಟ್ಟರೂ ಸಹ ಕಾನೂನಿನ ನೆಪವೊಡ್ಡಿ ತಾವು ಇಲ್ಲಿವರೆಗೆ ಒಂದು ಸುಮಾರು 1.5 ವರ್ಷಗಳ ಕಾಲ ತಾವು ಅಧಿಕಾರದಲ್ಲಿದ್ದು ಕಾನೂನಿನ ನೆಪವೊಡ್ಡಿ ತಾವು ಕುಂಟು ನೆಪವನ್ನು ಹೇಳಿ ಜಾರಿಗೆ ಇದನ್ನು ಸುಳ್ಳು ನೆಪ ಹೇಳಿ ಇಲ್ಲಿವರೆಗೆ ತಾವು ಅಧಿಕಾರವನ್ನು ಮುಂದುವರಿಸಿದ್ದೀರಿ. ಈಗ ಯಾವುದೇ ಕಾನೂನಿನ ತೊಡಕಿಲ್ಲದೆ ಸುಪ್ರೀಂ ಕೋರ್ಟ್ ನಿರ್ದಾಕ್ಷಿಣ್ಯವಾಗಿ ಒಳ ಮೀಸಲಾತಿಯ ಪರ ತಮಗೆ ನಿರ್ದೇಶನ ನೀಡಿದ್ದು, ಅದನ್ನು ಕೂಡಲೇ ಜಾರಿಗೊಳಿಸದೇ ಇದ್ದರೆ ಹಿಂದೆ ತಾವು ಮಾಡಿರ್ತಕ್ಕಂಥ ತಪ್ಪನ್ನು ಮರುಕಳಿಸಿ ಮತ್ತೆ 2028 ಮತ್ತು ಅದರ ಮಧ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ಮಾದಿಗ ಮತ್ತು ಅದರ ಉಪಜಾತಿಗಳು ಒಟ್ಟಿಗೆ ಸೇರಿ ತಮ್ಮನ್ನು ಮನೆಗೆ ಕಳಿಸುವಂಥ ಕಾರ್ಯವನ್ನು ಇಡೀ ರಾಜ್ಯದಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಡಲು ಬಯಸ್ತೇನೆ. ಅದರ ಜೊತೆ ಜೊತೆಗೇನೆ ರಾಜ್ಯದಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ಬೃಹತ್ ತಮಟೆ ಚಳವಳಿಯನ್ನು ಸೆಪ್ಟೆಂಬರ್ 12ರಂದು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಈ ತೀರ್ಮಾನವನ್ನು ಮಾಡಿರುವುದರಿಂದ ಬರುವ ಸೆಪ್ಟೆಂಬರ್ 12ನೇ ತಾರೀಕು ಗುರುವಾರದಂದು ಬೆಳಗಾವಿ ಜಿಲ್ಲಾ ಕಚೇರಿಯ ಮುಂದೆ ಬೃಹತ್ ಸಂಖ್ಯೆಯಲ್ಲಿ ತಮಟೆ ಚಳವಳಿಯೊಂದಿಗೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಕೊಡಲಾಗುವುದೆಂದು ಈ ಮೂಲಕ ನಾನು ಹೇಳಲು ಬಯಸುತ್ತೇನೆ.
ದಿಂದ ಏನು ನಿರಂತರವಾಗಿ ಒಳ ಮೀಸಲಾತಿಗಾಗಿ ಇಡೀ ದಲಿತ ಸಮಾಜದಲ್ಲಿ ಬರ್ತವಂಥ ಮಾದಿಗ ಸಮಾಜ ಬಹುಸಂಖ್ಯಾತರಿದ್ದರೂ ಈ ಒಂದು ಒಳ ಮೀಸಲಾತಿಗಾಗಿ ಆಗ್ರಹಿಸುತ್ತಾ ಕಳೆದ 3 ದಶಕಗಳಿಂದ ಈ ಹೋರಾಟ ನಿರಂತರವಾಗಿ ರಾಜ್ಯಾದ್ಯಂತ ಹೋರಾಟ ಜರುಗ್ತಾ ಇದೆ. ಆದ್ರೆ ಇವತ್ತು ಏನಪ್ಪ ಅಂತಂದ್ರೆ ಅದಕ್ಕೇನೋ ಒಂದು ಅಡೆತಡೆಗಳಿದ್ದು ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಏನು ಇವತ್ತು ಏನು ಅಡೆತಡೆಗಳದಾವು ಅದನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಒಂದು ನಿರ್ದೇಶನ ನೀಡಿದೆ. ಆ ಒಂದು ಏನಾರು ಒಂದು ಸಬೂಬು ಹೇಳ್ಕೋತ ಈಗ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇವ್ರು ಏನಾರು ವಿಳಂಬ ಮಾಡಿದ್ದಾದ್ರೆ ಮುಂದಿನ ದಿನಮಾನ ಒಳಗೆ ಒಂದು ಬಹಳ ದಲಿತರು ಯಾಕತ್ತಂದ್ರೆ ಈ ಬೀದಿಗೆ ಬರಾಕತ್ತಾರೋ, ಇನ್ನೂ ಮುಂದಿನ ಹೆಚ್ಚು ಯಾಕತ್ತಂದ್ರೆ ಪ್ರತಿಯೊಂದು ಮನೆ ಮನೆಗೂ ಒಂದು ಮನೆ ಮನೆಯಲ್ಲಿ ಇರುವಂಥ ಒಂದೊಂದು ಕುಟುಂಬಗಳು ಸಹಿತ ಇವತ್ತು ಬೀದಿ ಬರ್ತಾವಂತೇಳಿ ಈ ಮೂಲಕ ನಾವು ದಲಿತ ಸಂಘರ್ಷ ಸಮಿತಿಯಿಂದ ಆಗ್ರಹ ಪಡಿಸುತ್ತೇವೆ.